ಓಕೆ, ವಿಡಿಯೋ ಆಗ್ತಾ ಇದೆಯಾ? ಎಲ್ರಿಗೂ ನಮಸ್ತೆ. ಸೊಕ್ಕೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ನಮ್ಮ VA ಅವರು ಪ್ರಶಾಂತ್ ಸರ್ ಅವರು ಈಗ ಬಂದು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿನ ನಿಮಗೆ ತಿಳಿಸ್ಬೇಕು. ಮತ್ತೆ ನಿಮಗೆ ಇದನ್ನ ಯಾಕೆ ತಿಳಿಸ್ಬೇಕು ಅಂದ್ರೆ, ನಿಮ್ಮ ಗಮನಕ್ಕೆ ತರದಲ್ಲೇ ನಾವೇನು ಮಾಡಂಗಿಲ್ಲ. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆ ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರಶಾಂತ್ ಸರ್ ಇದನ್ನ ತಿಳಿಸ್ತಾರೆ. ಸರ್ ಹೇಳ್ಬೋದು, ಹತ್ರಕ್ಕೆ ಬನ್ನಿ.
ಸೊಕ್ಕೆ ಸರ್ವೆ ನಂಬರ್ 1 ಮತ್ತು 7ನ್ನು ಗ್ರಾಮ ಠಾಣ ಮಾಡಲಿಕ್ಕೆ, ಒಂದರಲ್ಲಿ ಸರ್ಕಾರಿ ಗೋಮಾಳ 14 ಗುಂಟೆ 3 ಎಕರೆ ಸ್ಮಶಾನ ಅಂತಿದೆ. ಸ್ಮಶಾನ ರದ್ದುಪಡಿಸ್ಲಿಕ್ಕೆ 39ರಲ್ಲಿ ಹೊಸ ಸ್ಮಶಾನ ಮಾಡಲಿಕ್ಕೆ ಈಗಾಗಲೇ DC ಅವರು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈಗ ಗುಂಟೋಪಲ್ಲಿ ಮನೆಗಳಿದ್ದಾವೆ ಮತ್ತು ಇದರಲ್ಲಿ ಸರ್ವೆ ನಂಬರ್ 1ರಲ್ಲಿ ಮನೆಗಳಿದ್ದಾವೆ. ಅವನ್ನ ಗ್ರಾಮ ಠಾಣ ಸರ್ಕಾರ ನಿರ್ದೇಶನದಂತೆ ನಾವು ಕಂದಾಯ ಉಪಗ್ರಾಮ ಮಾಡಿ ಗ್ರಾಮ ಠಾಣ ಪರಿವರ್ತನೆ ಮಾಡಿ ಅವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು. ಹಂಗಾಗಿ ನಾವು ಗ್ರಾಮ ಪಂಚಾಯತಿ ಮಾಜರ್ ಮಾಡ್ಕೊಂಡು ಗ್ರಾಮ ಪಂಚಾಯತಿ PDO ಸೈನಿಗೆ ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ ಅಧ್ಯಕ್ಷರಿಗೆ ತಿಳಿಸ್ಲಿಕ್ಕೆ ಬಂದಿದ್ದೀವಿ. ಗ್ರಾಮ ಠಾಣ ಮಾಡ್ತಿದ್ದೀವಿ ಸರ್ವೆ ನಂಬರ್ 3 ಮತ್ತು 7.
ವಿಷಯ ಗೊತ್ತಾಯ್ತಲ್ಲ? ಈಗ ಸರ್ವೆ ನಂಬರ್ 1ರಲ್ಲಿ ಗೋಮಾಳ ಇದ್ದಿದ್ದನ್ನ ಗ್ರಾಮ ಠಾಣವಾಗಿ, ಅಂದ್ರೆ ಸೊಕ್ಕೆ ಉಪಗ್ರಾಮ ಹೊಸ ಬಡಾವಣೆ ಅಂತ ಮಾಡೋದು. ಮತ್ತೆ 7ರಲ್ಲಿ ಗುಂಟೋಪ್ ಇದೆಯಲ್ಲ, ಅದರಲ್ಲೂ ಕೂಡ ಇರುವಂತ ಮನೆಗಳಿಗೆ ಸುಮಾರು 70 ವರ್ಷದಿಂದ ಮನೆ ಕಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಗ್ರಾಮ ಠಾಣವಾಗಿ ಮಾಡಿಸುವಂಥದ್ದು.
ಗ್ರಾಮ ಠಾಣವಾಗಿ ಮಾಡ್ತೀವಿ.
ಮತ್ತೆ ಆ ಸ್ಮಶಾನ ಏನಿತ್ತು ಆ ಜಾಗನ ಸರ್ವೆ ನಂಬರ್ 39ಕ್ಕೆ ನಾನು ನಮ್ಮ ಪಂಚಾಯತಿ ರೆಸಲ್ಯೂಷನ್ ಪ್ರಕಾರ ಏನ್ ಕಳ್ಸಿದ್ರಲ್ಲ ಸರ್ವೆ ನಂಬರ್ 39 ಅದರಲ್ಲಿ ಸ್ಮಶಾನವಾಗಿ ಕಾಯ್ದಿರಿಸುವಂಥದ್ದು ಅಂತ ಹೇಳಿದ್ದಾರೆ.
ಅದನ್ನ ಪ್ರಸ್ತಾವನೆ ಈಗ ಯಾವುದು 39 ರೆಸಲ್ಯೂಷನ್ ಪ್ರಕಾರ ಕಳಿಸಿ, ಅದೀಗ ಆಲ್ರೆಡಿ DC.
ಈ ವಿಷಯಕ್ಕೆ ನಾನು ಸಹಿ ಹಾಕ್ಬೋದು ಅಂತ ನೀವು ಹೇಳ್ಬೇಕಾಗಿರೋದು. ನೀವೆಲ್ಲರೂ ಹೇಳಿದ್ರೆ ನಾನು ಸೈನ್ ಹಾಕ್ತೀನಿ. ಅದೇ ರೀತಿ ನಿಮ್ಮ ಹತ್ರನೂ ಬಂದು ಈ ವಿಷಯನ ಸರ್ ಕೇಳಿ ಸೈನ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಷಯ ನಿಮಗೆ ಗೊತ್ತಿರಲಿ ಅಂತ. Okay, thank you sir.